ಪ್ರತಿದಿನ ನಾವು ಒಂದು ಬೇರೆ ಬೇರೆ ಜಂಕ್ಷನ್ ಪ್ಲೇಸಲ್ಲಿ ಕಾರ್ಯಕ್ರಮಗಳನ್ನು ನೀಡಿ ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯಲ್ಲಿ ಕೊಟ್ಟಾಗಿದೆ ನಮ್ಮ ಸಂಸ್ಥೆಗೆ ಮನೆ ಕಟ್ಟಲಿಕ್ಕೆ ಮುಂದಾಗಬೇಕಾಗಿದೆ. ಅದಕ್ಕೆ ನಮಗೆ ದಾನಿಗಳ ಕೊರತೆ ಇದೆ. ನಿಮ್ಮಂಥ ದಾನಿಗಳು, ಸಹೃದಯರು ಎಲ್ಲರೂ ಕೂಡ ಮುಂದೆ ಬಂದು ನಿಮ್ಮ ಕೈಲಾದ ಒಂದು ಸಪೋರ್ಟ್ ಮಾಡ್ತೀವಿ. ಆಯುರ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಬಂಧುಗಳೇ, ಎಲ್ಲ ಕಲಾವಿದರು ಒಂದು ಹೊಟ್ಟೆಪಾಡಿಗೋಸ್ಕರ ಈ ನಮ್ಮ ಕಬಕಕ್ಕೆ ಬಂದಿದ್ದೇವೆ. ಎಲ್ಲ ಗುರು.
ಇದು ನಮ್ಮದು ಒಂದು ಯೂಟ್ಯೂಬ್ ಚಾನಲ್.
ನಮಸ್ತೆ ಸರ್, ನಮಸ್ತೆ.
ಸೊ ನಿಮ್ಮದು QR code ಅದಕ್ಕೆ ಹಾಕ್ತಿದ್ದೇವೆ.
ಹಾಂ ಹಾಂ ಹಾಂ
ಸೊ ಹೇಳಿ ಸರ್, ಇದು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಿ ಇದನ್ನು ನೀವು?
ಯಾವ ಯೂಟ್ಯೂಬ್ ಚಾನಲ್ ಸರ್ ಇದು?
ನಂದು ಪ್ರದೀಪ್ ಕುಲಾಲ್ ಅಂತ, ಪ್ರದೀಪ್ ಕುಲಾಲ್ ಪಾಡ್ಕ್ಯಾಸ್ಟ್ ಅಂತ ಒಂದು ಚಾನಲ್ ಉಂಟು.
ಪ್ರದೀಪ್ ಕುಲಾಲ್ ಅಂತ. ಓ, ಕೇಳಿದ್ದೀನಿ ಸರ್, ಕೇಳಿದ್ದೀನಿ.
ಹೌದಾ?
ಹಾಂ ಹಾಂ.
ಸೊ ಅದಕ್ಕೆ ಅಪ್ಲೋಡ್ ಮಾಡ್ತೇವೆ, ಯಾಕಂದ್ರೆ ನೀವು ಇಲ್ಲಿಗೆ ಮಾಡಿದ್ರೆ ಸ್ವಲ್ಪ ಜನಕ್ಕೆ ಮಾತ್ರ ಸಿಗುದಲ್ಲ. ಸೊ ನಾವು ಇದನ್ನು ಕರ್ನಾಟಕ ಎಲ್ಲ
ಹೌದೌದು ಸರ್, ನಮ್ಮದು ಉದ್ದೇಶ ಏನಂತ ಹೇಳಿದ್ರೆ, ನೀವು ಹಂಗೆ ಮಾಡೋದಾದರೆ ನಮ್ಮದು ಒಂದು ಪಾಂಪ್ಲೆಂಟ್ಸು ಮತ್ತು ವಿಸಿಟಿಂಗ್ ಕಾರ್ಡ್ ಮೊದಲು ಮೆನ್ಷನ್ ಮಾಡಿ, ಆ ನಂತರ ನಾನು ಮಾಹಿತಿ ಕೊಡ್ತೀನಿ ನಿಮ್ಗೆ ಪೂರ್ತಿಗ.
ಅದು ಹಾಂ, ಹಾಕ್ತೇನೆ ಹಾಕ್ತೇನೆ. ಓಕೆ ಓಕೆ,
ಯೂಟ್ಯೂಬಲ್ಲಿ ಇದು ಮಾಡಬೇಕಾದ್ರೆ ನಾನೀಗ ಮಾತು ಮಾತ್ರ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾಂ
ಶುರು ಮಾಡೋದಾ ಹೇಳ್ತೀರಾ?
ಹಾಂ, ಹೇಳಿ ಹೇಳಿ, ಮಾತಾಡಿ ಮಾತಾಡಿ ಡೈರೆಕ್ಟ್.
ಎಲ್ಲ ಸಮಸ್ತ ಕರ್ನಾಟಕದ ಜನತೆಗೆ ಶೃಂಗೇರಿ ಶ್ರೀ ಶಾರದಾ ಅಂಧರ ಗೀತಗಾಯನ ಕಲಾ ಸಂಘ ಮಂಗಳೂರು ಈ ಎಲ್ಲ ಕಲಾವಿದರು ಮಾಡುವ ನಮಸ್ಕಾರ. ಬಂಧುಗಳೇ, ಈ ಒಂದು ಕಲಾ ಸಂಸ್ಥೆಯು ಕಳೆದ 10 ವರ್ಷಗಳಿಂದ ಒಂದು ಬಾಡಿಗೆಯ ಮನೆಯಲ್ಲಿ ಇದ್ಕೊಂಡು ಪ್ರತಿದಿನ ನಾವು ಒಂದು ಬೇರೆ ಬೇರೆ ಜಂಕ್ಷನ್ ಪ್ಲೇಸಲ್ಲಿ ಕಾರ್ಯಕ್ರಮಗಳನ್ನು ನೀಡಿ ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯಲ್ಲಿ ಸುಮಾರು 15 ಜನ ಕಲಾವಿದರಿದ್ದಾರೆ. AN Yogish ಇವರ ನೇತೃತ್ವದಲ್ಲಿ ಪ್ರಾರಂಭವಾದಂಥ ಸಂಸ್ಥೆಯಲ್ಲಿ ಇಂದಿಗೆ 15 ಜನ ಕಲಾವಿದರಿದ್ದು, ನಿಮ್ಮಂಥ ದಾನಿಗಳು ನಮಗೆ ಸಹಾಯ ಮಾಡ್ತಿರೋ ಅದರ ಮೂಲಕ ನಮ್ಮೆಲ್ಲರ ಜೀವನ ಸಾಗ್ತಾ ಇದೆ. ಇವತ್ತು ನಿಮ್ಮಲ್ಲೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ರೀತಿ ನಮ್ಮ ಹಾಡುಗಳನ್ನು ಕೇಳಿ ಎಲ್ಲರೂ ಒಂದೊಂದು ಅವಕಾಶವನ್ನು ನೀಡಿದಾಗ ನಮ್ಮ ಜೀವನಕ್ಕೊಂದು ಸಹಾಯ ಆಗ್ತದೆ. ಕಲೆಯನ್ನೇ ನಂಬಿ ಬದುಕುವ ನಮಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಹಕಾರ ಬೇಕಾಗಿದೆ. ದಯವಿಟ್ಟು ನಮ್ಮ ಒಂದು ಕಲೆಯನ್ನು ವೀಕ್ಷಿಸಿ, ಕಲಾವಿದರ ಜೀವನಕ್ಕೋಸ್ಕರ ಏನಾದರೂ ಒಂದು ಕಾರ್ಯಕ್ರಮ ಕೊಡುವುದರ ಮುಖಾಂತರ ಅಥವಾ ಸ್ವತಃ ನೀವೇ ನಮ್ಮ ಸಂಸ್ಥೆಗೆ ಬಂದು ವಿಸಿಟ್ ಮಾಡಿ ನಮ್ಮ ಜೀವನ ಹೇಗಿದೆ ಅಂತ ನೋಡಿ, ನಿಮ್ಮ ಯಾವ ರೀತಿ ಸಹಾಯವನ್ನು ಮಾಡಿದರೂ ಕೂಡ ನಾವು ಅದನ್ನು ತಗೊಳ್ಳಲಿಕ್ಕೆ ರೆಡಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ Rotary Club Prakash Karanth sir ಮತ್ತು ಸೇವಾಂಜಲಿ ಟ್ರಸ್ಟ್ ಪರಂಗಿಪೇಟೆ ಕೃಷ್ಣಕುಮಾರ್ ಸರ್ ಒಂದು ಹಲವಾರು ಜನ ಸಹಾಯದೊಂದಿಗೆ ಮುಂದಿನ ದಿನಗಳಲ್ಲಿ ಒಂದು ಸೈಟ್ ಕೂಡ ಸಿಗಲಿಕ್ಕಿದೆ. ಸೈಟ್ ಆಲ್ರೆಡಿ ಕೊಟ್ಟಾಗಿದೆ ನಮ್ಮ ಸಂಸ್ಥೆಗೆ. ಮನೆ ಕಟ್ಟಲಿಕ್ಕೆ ಮುಂದಾಗಬೇಕಾಗಿದೆ. ಅದಕ್ಕೆ ನಮಗೆ ದಾನಿಗಳ ಕೊರತೆ ಇದೆ. ನಿಮ್ಮಂಥ ದಾನಿಗಳು, ಸಹೃದಯರು ಎಲ್ಲರೂ ಕೂಡ ಮುಂದೆ ಬಂದು ನಿಮ್ಮ ಕೈಲಾದ ಒಂದು ಸಪೋರ್ಟ್ ಮಾಡ್ತೀರಿ ಅಂತ ನಾನು ಈ ಒಂದು ಚಾನಲ್ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮನ್ನು ಈ ಒಂದು ವಿಡಿಯೋನ ಮಾಡಿ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದಂಥ ಪ್ರದೀಪ್ ಕುಲಾಲ್ ಸರ್ ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. Thank you sir.
ಈಗ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಎಲ್ಲಿ ಬರಬೇಕು? ಪ್ಲೇಸ್ ಯಾವುದು ನಿಮ್ಮದು?
ನಮ್ಮ ಒಂದು ಜಾಗ ಜಪ್ಪಿನ ಮುಗೇರ್ ಲಯನ್ಸ್ ಕ್ಲಬ್ ಹತ್ತಿರ ಬಂದು ನಮ್ಮ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿದರೆ ನಾವು ಕರೆದುಕೊಂಡು ಹೋಗ್ತೀವಿ ನಮ್ಮ ಸಂಸ್ಥೆಗೆ.
ಹಾಂ, ಓಕೆ ಓಕೆ, ನಾನು ಕಾಂಟ್ಯಾಕ್ಟ್ ನಂಬರ್ ಇದರಲ್ಲಿ ಮೆನ್ಷನ್ ಮಾಡ್ತೇನೆ ಲಾಸ್ಟ್ ನಿಮಗೆ ಹೇಳಿ.
ಹಾಂ ಸರ್, ಹಾಂ, thank you sir, thank you, thank you.
Okay, thank you sir, thank you so much.
ನಿಮ್ಮ ಕೈಲಾದ ಸಹಾಯ ಮಾಡಿ. ಇನ್ನು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಎರಡು ಹಾಡಿನೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗಲಿಕ್ಕಿದೆ. ದೊಡ್ಡ ಮನಸ್ಸು ಮಾಡಿ ಈ ಭಾಗದ ಜನತೆ ಭಗವಂತನ ಸ್ವರೂಪದಲ್ಲಿ ಸಹಾಯ ಮಾಡಿ. ಇನ್ನು ಎರಡು ಹಾಡು ಮಾತ್ರ. ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ, ದಯಮಾಡಿ ಬನ್ನಿ. ಈಗ ಮುಂದಿನ ಒಂದು ಗೀತೆ ಮಂಜುನಾಥ್ ಕೇಸ್ ಇವರಿಂದ ಒಂದು ಗೀತೆ. ದಯವಿಟ್ಟು ನಿಮ್ಮ ಕೈಲಾದ ಸಹಕಾರ ಮಾಡಿ. ಇನ್ನೇನು ಎರಡು ಹಾಡು.
ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಮೂರು ದಿನದ ಸಂತೆಯಲ್ಲಿ ನಗುತ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನೂ ಲಾಭ ಇಲ್ಲ ತಿಳಿಯಣ್ಣ. ಬರುವಾಗ ಹೆಂಗೆ ಬಂದ ಹಂಗೆ ಹೋಗಣ್ಣ, ನೀನು ಇಲ್ಲಿಂದ ತಗೊಂಡು ಹೋಗೋ ಏನು ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಪ್ರೀತಿಯಿಂದ ಜಗವ ಗೆಲ್ಲೋ ಸತ್ಯ ಜನಣ್ಣ, ದ್ವೇಷದಿಂದ ಏನೇ ಮಾಡು ಉಳಿಯೋದಿಲ್ಲಣ್ಣ. ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ.
ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಆಸೆಯೇ ದುಃಖದ ಮೂಲ ಕಣಣ್ಣ, ಆ ಬುದ್ಧ ಹೇಳಿದ ಮಾತು ಸತ್ಯ ತಿಳಿಯಣ್ಣ. ಸೂತ್ರಧಾರಿ ಮೇಲುಂಟು ಸತ್ಯ ತಿಳಿಯಣ್ಣ, ಸತ್ಯ ಹೇಳೋ ಮನುಜನಿಗೆ ಸಾವೇ ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಮೂರು ದಿನದ ಸಂತೆಯಲ್ಲಿ ನಗುತ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನೇ ಮಾಡು ಉಳಿಯೋದಿಲ್ಲಣ್ಣ. ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ನೀನು ಇಲ್ಲಿಂದ ತಗೊಂಡು ಹೋಗೋ ಏನೂ ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ.
ಧನ್ಯವಾದಗಳು ಮಂಜುನಾಥ್ ಅವರಿಗೆ. ಒಬ್ಬರು ದಾನಿಗಳು ಬಾಳೆಹಣ್ಣನ್ನು ತಂದುಕೊಟ್ಟು ಸಹಾಯ ಮಾಡಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಮಹಾದೇವಿ ಅಮ್ಮ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಇನ್ನು ಕೊನೆಯ ಹಾಡನ್ನು ಹಾಡಿ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲ ಕಬಕ ಭಾಗದ ಎಲ್ಲ ಗುರು ಹಿರಿಯರೇ, ತಂದೆ ತಾಯಿಂದಿರೇ, ಅಣ್ಣಂದಿರೇ, ಅಕ್ಕಂದಿರೇ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಕಲಾವಿದರು ಒಂದು ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದಿದ್ದು. ಹಾಗಾಗಿ ದೊಡ್ಡ ಮನಸ್ಸು ಮಾಡಿ ನಿಮ್ಮ ಕೈಲಾದ ಒಂದು ಆಶೀರ್ವಾದ ಸಹಾಯ ಮಾಡಿ. ಇದು ವರ್ಷಕ್ಕೆ ಯಾವಾಗಲೂ ಒಮ್ಮೆ ನಡೆಯುವಂಥ ಕಾರ್ಯಕ್ರಮ. ನಮಗೆ ಇವತ್ತು ನೀವು ಏನು ಸಹಾಯ ಮಾಡ್ತೀರೋ ಇದ್ರ ಎರಡರಷ್ಟು ಭಗವಂತ ನಿಮಗೆ ಕೊಡಲಿ ಅಂತ ನಾನು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ತಾ, ಇನ್ನು ಕೊನೆಯ ಹಾಡು ಎಲ್ಲರೂ ಸಪೋರ್ಟ್ ಮಾಡಿ, ಡಬ್ಬಿ ಇದೆ, ಸ್ಕ್ಯಾನರ್ ಇದೆ ಅಂತ ಹೇಳ್ತಾ ಬಂಧುಗಳೇ, ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ಮಾಡಿದಂಥ ಕಬಕ ಭಾಗದ ಎಲ್ಲ ಜನತೆಗೂ ಕೂಡ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಹಾಗೆ ಹಲವಾರು ವರ್ಷಗಳಿಂದ ಈ ಒಂದು ಸಂಘದ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತಿರ್ತಕ್ಕಂಥ ಉಮೇಶ್ ಸರ್, ನಮ್ಮ ಸೌಂಡ್ಸ್ನವರು ಉಮೇಶ್ ಸರ್ ಮತ್ತು ನವೀನ್ ಸರ್, ಸುಜಿತ್ ಸರ್ ಮತ್ತು ಸಾಗರ್ ಸರ್ ಎಲ್ಲರೂ ಕೂಡ ಇವತ್ತು ನಮಗೊಂದು ಸೌಂಡ್ ವ್ಯವಸ್ಥೆಯನ್ನು ಉತ್ತಮವಾಗಿತ್ತು, ಬಹಳ ಚೆನ್ನಾಗಿತ್ತು. ಸೌಂಡ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಜೊತೆಗೆ ಹಾಗೆ ನಮ್ಮನ್ನ ಕರೆತಂದಿರ್ತಕ್ಕಂಥ ಉಮೇಶ್ ಸರ್ ಇವರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಎಲ್ಲ ಅಂಗಡಿ ಮುಂಗಟ್ಟಿನ ಮಾಲೀಕರಿಗೂ, ಹೋಟೆಲ್ ಮಾಲೀಕರಿಗೂ, ಸಮಸ್ತ ಕಬಕ ಜನತೆಗೆ ಕೃತಜ್ಞತೆಗಳನ್ನು ಹೇಳಿ ಕೊನೆಯ ಹಾಡನ್ನು ಹಾಡಿ ನಾವು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ದಯಮಾಡಿ ಮುಂದೆ ಬಂದು ನಿಮ್ಮ ಕೈಲಾದ ದಾನ ಧರ್ಮ ಮಾಡಿ ಕಲಾವಿದರನ್ನ ಆಶೀರ್ವದಿಸಿ ಕಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಮಂಜುನಾಥ್ ಅವರಿಂದ.
ಕುಳದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮರದಲ್ಲಿ ಮೇಲಾವುದೋ, ಹುಟ್ಟಿ ಸಾಯುವ ಹಾಳು ಮನಸ ಮತನ ಮಧ್ಯೆ ಕೀಳಾವುದು ಮೆಲ್ಲವುದೋ. ಕುಳದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮರದಲ್ಲಿ ಮೇಲಾವುದೋ, ಹುಟ್ಟಿ ಸಾಯುವ ಹಾಳು ಮನಸ ಮತನ ಮಧ್ಯೆ ಕೀಳಾವುದು ಮೆಲ್ಲವುದೋ. ತಿಲಕವಿಟ್ಟರೆ ಸ್ವರ್ಗವು ಸಿಗದು, ತಿಲಕವಿಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ಇಟ್ಟಗನ್ನ ಬೂದಿ ರಾಮ, ಇಟ್ಟಗನ್ನ ಬೂದಿ ರಾಮ, ಕಟ್ಟ ಕಟ್ಟಲು ವೀರರಾಮ, ಕುಲಲ್ಲಿ ಕೀಳಾವುದೋ ತಪ್ಪ, ಮರದಲ್ಲಿ ಮೇಲಾವುದೋ, ಹುಟ್ಟಿ ಸಾಯುವ ಹಾಳು ಮನಸ ಮತನ ಮಧ್ಯೆ ಕೀಳಾವುದು ಮೇಲಾವುದೋ. ಶೈವರಿಗೆಲ್ಲ ಶಿವದೊಡ್ಡೋರು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವದೊಡ್ಡೋರು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಬೇರೆ ಸಮನಾದರು ಕಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವುದೋಗಿ ಸಿದ್ಧರು ಗುರುಗಳು. ಕಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವುದೋಗಿ ಸಿದ್ಧರು ಗುರುಗಳು. ಮಸಣದಲ್ಲಿಯ ವೀರಬಾಹುವ, ಮಸಣದಲ್ಲಿಯ ವೀರಬಾಹುವ ಕೈಯ ಮೇಲ್ಗಡೆ ಬೂದಿಯಾದನು. ಕೊಳದಲ್ಲಿ ಕೀಳಾವುದ ಉತ್ತಪ್ಪ ಮಠದಲ್ಲಿ ಮೇಳವುದ. ಹುಟ್ಟಿ ಸಾಯುವ ಹಾಳು ಮನುಷ್ಯ ಮನುಷ್ಯನ ಮಧ್ಯೆ ಕೀಳಾವುದು ಮೇಳಾವುದ. ಕೀಳಾವುದು ಮೇಳಾವುದ, ಕೀಳಾವುದು ಮೇಳಾವುದ, ಕೀಳಾವುದು ಮೇಳಾವುದ. बोलो श्री कृष्ण परमात्मा की जय। बोलो महादेवी माता की जय।